ಯಾನ್ ಮೋಕೆ ಮಂತಿನ ಆನ್ ಬೇತೆ ಪೊಣ್ಣನ ಒಟ್ಟಿಗೆ ಮದಿಮೆ ಆವೊಂದುಲ್ಲೆ ಪಂದ್ ತೆರಿದ್ ಮದಿಮೆದ ಹಾಲುಗು ಬತ್ತುದು ಮೈಸೂರುದ ಪೊಣ್ಣು ಲಡಾಯಿ ಮಂತಿನ ಘಟನೆ Dakshina Kannada ಜಿಲ್ಲೆದ ಉಳ್ಳಾಲ ತಾಲೂಕುದ ಬೀರಿಡ್ ನಡತುದುಂಡು. ಕೇರಳ ಮೂಲದ ಅಕ್ಷಯ್ಗ್ ಕುಡ್ಲದ ಪೊಣ್ಣನ ಒಟ್ಟಿಗೆ ಮದಿಮೆ ನಿಘಂಟಾದಿತ್ತುಂಡು. ಈ ಪೊರ್ತುಗು ಉಳ್ಳಾಲ ಪೊಲೀಸೆರ್ನ ಒಟ್ಟಿಗೆ ಪೊಣ್ಣು ಬತ್ತುದು ಮದಿಮೆದ ಹಾಲುಡು ಲಡಾಯಿ ಮಲ್ದಲು. ಒಂಜರೆ ವರ್ಷದ ದುಂಬು ಮೈಸೂರುದ ಪೊಣ್ಣಗ್ ಶಾದಿ ಡಾಟ್ ಕಾಮ್ ದ ಮೂಲಕ ಪರಿಚಯ ಆತುಂಡು. ಮದಿಮೆ ಆಪೆ ಪಂದ್ ದೈಹಿಕ ಸಂಪರ್ಕ ಮಲ್ತೆ ಪಂದ್ ಕೇರಳದ ಪೊಲೀಸ್ ಠಾಣೆಗ್ ದೂರು ಕೊರ್ತಲು. ಕುಡ್ಲದ ಪೊಣ್ಣಗ್ ಕರಿಮಣಿ ಕಟ್ಟಿ ಬೊಕ್ಕ ಹುಷಾರಿಜ್ಜಿ ಪಂದ್ ಮದಿಮಯೆ ಪರಾರಿಯಾತೆ. ಕಿಡ್ನಿಡ್ ಕಲ್ಲ್ ಆತುಂಡು ಪಂಡುದು ಆಸ್ಪತ್ರೆಗೆ ಪೋಪೆ ಪಂದ್ ಸಂಬಂಧಿಕೆರ್ ಲೆತೊಂದು ಪೋತೆರ್.
ಇವಾಗ ಅವನಿಗೆ ಬೇಲ್ ಡಿಸ್ಮಿಸ್ ಆಗಿದ್ರು ಸಹ ಬೇಲ್ನ ಕೊಡ್ ಬೇಲ್ ಡಿಸ್ಮಿಸ್ ಆದ್ಮೇಲೆ ಅವನಿಗೆ ಅರೆಸ್ಟ್ ಮಾಡಬೇಕು. ನಾನು ಎಷ್ಟು ರಿಕ್ವೆಸ್ಟ್ ಮಾಡ್ಕೊಂಡ್ರು Kerala police no one is responding because ಎಲ್ಲರೂ ದುಡ್ಡು ತಿಂದಿದ್ದಾರೆ. ನಾನೇನು ಹೇಳಿ ಹೇಳೋದಂದ್ರೆ ಇವಾಗ because of being a girl, ಇಲ್ಲಿ ಹುಡುಗಿ ಅಂತ ಹೇಳಿದ ಕಾರಣಕ್ಕೆ ನನಗೆ ಜಸ್ಟಿಸ್ ಅಂತೂ ಸಿಗ್ತಾ ಇಲ್ಲ. ನನಗೆ ಇವನು ಅಕ್ಷಯ್ ಅನ್ನೋನು son of Subhash Vijay Singh, he should get arrested at any cost. ಅದೇ ನಂದು ಮೇನ್ ಅಜೆಂಡಾ. ಆ್ಯಂಡ್ ಇನ್ನೊಂದು ಥಿಂಗ್ ಏನಂದ್ರೆ, ನನ್ನ ಹತ್ರ ಇವನು ತುಂಬಾ ದುಡ್ಡು ಇಸ್ಕೊಂಡಿದ್ದಾನೆ, ಅರೌಂಡ್ ತರ್ಟಿ ತ್ರೀ ಲ್ಯಾಕ್ ತನಕ ಇಸ್ಕೊಂಡಿದ್ದಾನೆ. ಬಟ್ ನನ್ನ ಹತ್ರ ಅಮೌಂಟ್ ದುಡ್ಡು ಇರೋದು ಬಂದು around nineteen point nine eight ತನಕ ಇದೆ. And one one seven gram ತನಕ ಚಿನ್ನ ತೊಗೊಂಡಿದ್ದಾನೆ. ಅಕೌಂಟ್ಸ್ ನಂತರ ಅಷ್ಟೇ ಇರೋದು. ಆ ದುಡ್ಡು ರಿಟರ್ನ್ ಮಾಡಿಲ್ಲ. ಲಾಸ್ಟ್ ಮಂತ್ ತನಕ ನಾನು ನಿನ್ನ ಹತ್ರ ವಾಪಸ್ ಬರ್ತೀನಿ, ನಾವಿಬ್ರು ಮದುವೆ ಆಗೋಣ ಅಂತ ಹೇಳಿ ಈಗ ಸಡನ್ ಆಗಿ ಮದುವೆ ಫಿಕ್ಸ್ ಮಾಡ್ಕೊಂಡು ಮದುವೆ ಮಾಡ್ತಿದ್ದಾನೆ. ನಾ ಹುಡುಗಿ ಹತ್ರ ಮಾತಾಡಕ್ಕಂತೂ ಆಗ್ಲಿಲ್ಲ, ಹೇಳಕ್ಕೆ ಟ್ರೈ ಮಾಡ್ದೆ ಬಟ್ ಆಗ್ಲಿಲ್ಲ. ಅವರಿಬ್ರು ಮದ್ವೆ ಆದ್ರ ಬಿಡ್ತಾರ, ಅದು ನಂಗೆ ಬೇಡ. ನಂಗೆ ಇವನು ಅರೆಸ್ಟ್ ಆಗ್ಬೇಕು, ಇವನಿಗೆ ಜೈಲ್ ಶಿಕ್ಷೆ ಆಗ್ಬೇಕು. ಬಟ್ ಒಬ್ರು ಸಹ ರೆಸ್ಪಾಂಡ್ ಮಾಡ್ತಾ ಇಲ್ಲ ಕೇರಳದಲ್ಲಿ. Not even D C P, not even C I, local C I ಅಂತೂ ಅರೆಸ್ಟೇ ಮಾಡ್ತಾ ಇಲ್ಲ. ಅಲ್ಲಿ ಯಾವಾಗ ಇರುತ್ತೆ ಇನ್ the sense, ಅಲ್ಲಿ ರಿಸೆಪ್ಷನ್ ಏಳನೇ ತಾರೀಕಿದೆ, ಅವತ್ತು ಅರೆಸ್ಟ್ ಮಾಡ್ತೀವಿ ಅಂತ ಹೇಳ್ತಾರೆ. ಅದ್ ಹೆಂಗೆ? ಈಗ ಇವನು ಅಕ್ಯೂಸ್ ಬಂದು ರೇಪಿಸ್ಟ್ ಅಂತ ನಾನು ಕೇಸ್ ಕೊಟ್ಟಿರೋದು, ಅದ್ ಹೇಗೆ ಇವನ್ಗೆ ಅರೆಸ್ಟ್ ಮಾಡದೆ ಬಿಟ್ಟಿದ್ದಾರೆ? ಬೇಲು ಅಲ್ಲಿ ಕೋರ್ಟ್ ಅಲ್ಲಿ ಕಣ್ ನಿರಾಕರಿಸಿದೆ, ಡಿಸ್ಮಿಸ್ ಮಾಡಿದೆ. ಮದ್ವೆ ಅಂತ ರಿಕ್ವೆಸ್ಟ್ ಮಾಡ್ಕೊಂಡ್ರು ನಿರಾಕರಿಸಿದೆ. So it proves I am innocent. He is a criminal, but they are not willing to accept it.
ನೀವು ಕೇರಳ ಪೊಲೀಸ್ಗೆ ಈಗ ಇಲ್ಲಿ ಮದುವೆ ಆಗ್ತದೆ ಅಂತ ಇಂಟಿಮೇಷನ್ ಕೊಟ್ಟಿದ್ದೀರಾ?
ಹೇಳಿದೀನಿ, ಎಲ್ಲ ಹೇಳಿದೀನಿ, ಅವರು ಬರಕ್ಕೆ ರೆಡಿ ಇಲ್ಲ. ಎಲ್ಲ ದುಡ್ಡು ತಿಂದಿದ್ದಾರೆ.
ಯಾವ ಸ್ಟೇಷನ್?
No one is coming. ಅದು ಪಂದಿರಂಗ ಸ್ಟೇಷನ್ ಅಂತ ಬರುತ್ತೆ. One second, just checking. ಹಾ, ಪಂತಿರಾಕಾವು ಅಂತ.
ಸ್ಟೇಷನ್. ನಿಮ್ಮೂರು ಯಾವುದು, ಅವ್ರ ಊರು ಯಾವುದು?
ನನ್ನೂರ್ ಬಂದು ಮೈಸೂರು, ಅವನೂರ್ ಬಂದು ಕ್ಯಾಲಿಕಟ್. ಅವರಪ್ಪ ಬಂದು ದೊಡ್ಡ ಬಿಸ್ನೆಸ್ ಮ್ಯಾನ್, ರಿಚ್, ಇನ್ಫ್ಲೂಯೆನ್ಷಿಯಲ್ ಅಂತ ಹೇಳಿ ಹಿಂಗೆಲ್ಲ ಮಾಡ್ತಾ ಇದಾರೆ. ಬಟ್ ನಂಗೆ ಅದೆಲ್ಲ ಏನು ಮ್ಯಾಟರ್ ಆಗಲ್ಲ ಆಯ್ತಾ? ಅವ್ರ ದುಡ್ಡು ಅದು ಇದು ಏನು ಮ್ಯಾಟರ್ ಆಗಲ್ಲ.
ನೀವು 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 ಕಾಂಟ್ಯಾಕ್ಟ್ ಆಗಿ ಎಷ್ಟು ವರ್ಷ ಆಯ್ತು?
ನನಗೆ ಜಸ್ಟ್ ಜಸ್ಟಿಸ್ ಬೇಕಷ್ಟೇ. ನಾನು ಕಾಂಟ್ಯಾಕ್ಟ್ ಆಗಿ ಒಂದೂವರೆ ವರ್ಷ ಆಯ್ತು. ಆ್ಯಂಡ್ ನಾನು ಒಬ್ಳು ಡೆವಲಪರ್, ನಾನು being a self independent women. So ನಂಗೆ ಏನ್ ಬೇಕಂದ್ರೆ ನಂಗೆ ಇಲ್ಲಿ ಜಸ್ಟಿಸ್ ಬೇಕಷ್ಟೇ.
ಈಗ ನಿಮ್ಮ ಇಂಟೆನ್ಷನ್ ಈ ಮದುವೆ ನಿಲ್ಲಿಸೋದಾ ಅಥವಾ?
ಮದ್ವೆ ನಿಲ್ಸೋದಲ್ಲ, ಅವ್ನು ಅರೆಸ್ಟ್ ಆಗೋದಷ್ಟೇ. ಮದ್ವೆ ನಿಲ್ಸೋದಿದ್ರೆ ಈಗ ನಿಲ್ಲಿಸ್ಬೇಕು ಅಂತ ಹಠ ಮಾಡ್ತಾರೆ. He need to get arrested.
ಅದೇ ನನ್ನ intention, because he's completely fraud. Kerala ಪೂರ್ತಿ ಫ್ರಾಡ್ ಮಾಡಿದ್ದಾನೆ. ಎಷ್ಟೊಂದು ಜನಕ್ಕೆ ದುಡ್ಡು ಕೊಡಬೇಕು, ಎಷ್ಟೋ ಜನ ಹುಡುಗಿರ ಜೊತೆ ಮೆಸೇಜ್ ಮಾಡಿದ್ದಾನೆ, ಫ್ಲರ್ಟ್ ಮಾಡಿದ್ದಾನೆ, ಚಾಟ್ ಮಾಡಿದ್ದಾನೆ. He's a drug addict. ನನ್ನ ಹತ್ರ ಆ ವಿಡಿಯೋಸು ಸಹ ಇದೆ. ನನಗೆ ಟಾರ್ಚರ್ ಕೊಟ್ಟು ದುಡ್ಡುಗಳು ಸೆಂಡ್ ಮಾಡಿಸ್ಕೊತಿದ್ದ. ನನಗೆ ಟಾರ್ಚರ್ ಕೊಟ್ಟು ಹೊಡೆದಿರೋ ಬಡ್ದಿರೋ ವಿಡಿಯೋಸ್ ಪ್ರತಿಯೊಂದು ಇದೆ ನನ್ನ ಹತ್ರ. If you have proof, I will share everything. And ನನ್ನ ಸುಮ್ಮನೆ ನನಗೆ ನೆಗೆಟಿವ್ ಆಗಿ ಪ್ರೊಟ್ರೇ ಮಾಡ್ತಾ ಇದ್ದಾರೆ, ಬ್ಯಾಡ್ ಬ್ಯಾಡ್ ಆಗಿ ಮಾತಾಡ್ಕೊಂಡು ನನ್ನ ಕ್ಯಾರೆಕ್ಟರ್ ಬಗ್ಗೆ. ಆ್ಯಂಡ್ ನಾನು ದುಡ್ಡು ಡಿಮ್ಯಾಂಡ್ ಮಾಡ್ತಾ ಇದ್ದೀನಿ, ಅದು ಇದು ಅಂತ. ನಂದು ದುಡ್ಡು ಇವರು ಇಸ್ಕೊಂಡಿರೋದು ಆಬ್ವಿಯಸ್ಲಿ. ಅವ್ನು ಇದುವರೆಗೂ ನಂಗೆ ರಿಟರ್ನ್ ಮಾಡಿಲ್ಲ.
ಕೋರ್ಟ್ ಬೇಲ್ ರಿಜೆಕ್ಟ್ ಮಾಡಿದೆ ಅಂತ ಹೇಳಿದ್ರಲ್ಲ, ಕೋರ್ಟಿಗೆ ಏನಾದರೂ ಇಂಟಿಮೇಷನ್ ಮಾಡಿದ್ರಾ?
ಹೌದು, ಕೋರ್ಟಿಗೆ ಆಲ್ರೆಡಿ ರಿಜೆಕ್ಟ್ ಮಾಡಿರೋದ್ರಿಂದ ಕೋರ್ಟ್ ಇಮಿಡಿಯೇಟ್ ಆಗಿ ಅರೆಸ್ಟ್ ಮಾಡ್ಬೇಕಂತ ಹೇಳಿದೆ. ಆ ಏನು ಕರ್ಟಸಿ ಕನ್ಸರ್ನ್ ಅಂತ ಏನು ಕೊಟ್ಟಿಲ್ಲ. ಬಟ್ ಅಲ್ಲಿ ಲೋಕಲ್ ಪೊಲೀಸ್ ಅವರು ಬಂದು ಈ ತರ ಮಾಡ್ತಾ ಇದ್ದಾರೆ. ಸೊ ನಾನೇನ್ ಕೇಳ್ಕೊಳ್ಳೋದಂದ್ರೆ, ಕರ್ನಾಟಕ ಹುಡುಗಿಯಾಗಿ ನನಗೆ ನನಗೆ ಸಪೋರ್ಟ್ ಬೇಕು. ಸೊ ಪ್ಲೀಸ್ ನನಗೆ ಸಪೋರ್ಟ್.
ಅಲ್ಲ, ಕರ್ನಾಟಕದಲ್ಲಿ ಎಲ್ಲಾದರೂ ಕಂಪ್ಲೇಂಟ್ ಮಾಡಿದ್ದೀರಾ ಮತ್ತೆ?
ಕರ್ನಾಟಕದಲ್ಲೂ ಮಾಡಿದ್ದೇನೆ, ಬ್ಯಾಂಗ್ಳೂರಲ್ಲಿ ಮಹಿಳಾ ಸ್ಟೇಷನ್ ಅಲ್ಲಿ.
ಎಲ್ಲಿ?
ಅಲ್ಲಿ ಸಹ ಅರೆಸ್ಟ್ ಮಾಡ್ಲಿಲ್ಲ ಅವನಿಗೆ. ಟೂ ಮಂತ್ಸ್ ಅಬ್ಸ್ಕೊಂಡ್ ಆಗಿದ್ದ. ಅಲ್ಲಿನೂ ಸಹ ಅರೆಸ್ಟ್ ಮಾಡಿಲ್ಲ.
ನೀವು ಎಲ್ಲ ಕಡೆ ರೇಪ್ ಕೇಸ್ ಕೊಟ್ಟಿದ್ದು.
ಇಲ್ಲ, ಅಲ್ಲಿ ರೇಪ್ ಕೇಸ್ ಕೊಟ್ಟಿಲ್ಲ ನಾನು. ಅಲ್ಲಿ ನಾನು ರೇಪ್ ಕೇಸ್ ಹೇಳ್ದೆ ಅವ್ರಿಗೆ, ಈ ತರ ಎಲ್ಲ ಮಾಡಿದಾನೆ ಅಂತ, ಡ್ರಗ್ ಎಲ್ಲ ಈ ತರ ತಗೋತಾನೆ ಅಂತ. ಬಟ್ ಅಲ್ಲಿ ಮೇಡಮ್ ಏನ್ ಹೇಳಿದ್ರು ಅಂದ್ರೆ, ಇದು ನಿನ್ ಫ್ಯೂಚರ್ ಸ್ಪಾಯ್ಲ್ ಆಗುತ್ತೆ, ಸೊ ಏನು ಹೇಳ್ಬೇಡ ಮಾಡ್ಬೇಡ ಅಂತ. ಸೊ ಇದು ಫ್ಯೂಚರ್ ಅಂತ ಬರಲ್ಲ, ಒಂದ್ ಹುಡುಗಿ ಆದ್ಮೇಲೆ ಅದಕ್ಕೆ ಸ್ಟ್ಯಾಂಡ್ ಆಗ್ಬೇಕು, ಸ್ಟ್ಯಾಂಡ್ ಆಗಿ ಅದಕ್ಕೆ ಫೈಟ್ ಆಗ್ಬೇಕು. ಇಂಥ ಇಂಥ ನನ್ ಮಕ್ಳು ತುಂಬಾ ಜನ ಇರ್ತಾರೆ ಆಯ್ತಾ, ಅವ್ರಿಗೆಲ್ಲ ಒಂದ್ ಪಾಠ ಕಲಿಸ್ಬೇಕು ಅಷ್ಟೇ.
ಕೇರಳದಲ್ಲಿ ಯಾವ ಕಂಪ್ಲೇಂಟ್ ಕೊಟ್ಟಿದ್ದೀರಿ?
ಕೇರಳದಲ್ಲಿ ಬಂದು ಸೆಕ್ಷನ್ಸ್ ಹೇಳ್ತೀನಿ.
ಸೆಕ್ಷನ್.